ಯಾಕೋ ವೈಷ್ಣವಿ ನೆನೆಸ್ಕೊಂಡ್ರ ನನಗಂತರೂ ಭಾಳ ಚಿಂತೆ ಆಗೈತಿ. ಆಕಿ ನನ್ನ ನಾ ಆಕಿನ್ನ ಎಷ್ಟು ಪ್ರೀತಿ ಮಾಡ್ತೇವಂತೇಳಿ ನಮ್ಮಿಬ್ಬರಿಗೆ ಬಿಟ್ರೆ ಬೇರೆ ಯಾರಿಗೆ ಗೊತ್ತಾಗಲ್ಲ. ಅಂಥದ್ರಾಗ ಆಕಿನ ಹೆಂಗಾರ ಮಾಡಿ ಕರ್ಕೊಂಡು ಬರಬೇಕು ಅಂತ ರಾತ್ರಿ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ. ಆದ್ರೆ ಎಲ್ಲ ನನ್ನ ಪ್ರಯತ್ನ ವಿಫಲ ಆಯಿತು. ಯಾಕೋ ನನಗೆ ಭಯ ಆಗಾಕುಂತೈತಿ. ವೈಷ್ಣವಿ ನನ್ನ ಬಿಟ್ಟು ಇರುವುದಿಲ್ಲ. ಸಿಟ್ಟಿನ ಎಳೆದಾಗ ಏನಾರ ಮಾಡ್ಕೊಂಡ್ಲಂದ್ರ ನಾ ಮಾತ್ರ ಜೀವಂತ ಇರುವುದಿಲ್ಲ. ಎದಿ ಕೊಟ್ಟು ಧೈರ್ಯ ಮಾಡಿ ಆಕಿನ ಹೋಗಿ ಕರ್ಕೊಂಡು ಬಂದೇನಿ ಅನ್ನಾಕ ನನ್ನ ಹತ್ರ ಹಣದ ಬಲ ಇಲ್ಲ. ಹಣದ ಬಲ ಇಲ್ಲಂದ್ರ ಜನದ ಬಲನೂ ಸಿಗುದಿಲ್ಲ. ಏನು ಮಾಡ್ಬೇಕನ್ನೋದು ಯಾವುದೋ ಒಂದು ದಾರಿನೂ ನನಗೆ ತೋಚ್ತಾ ಇಲ್ಲ.
ಹ್ಮ್ ನಾನೇ ಲೇಟ್ ಆಗಿ ಬಂದೇನಿ ಅಂತ ಅನ್ಕೊಂಡೆ. ಸುಂದ್ರಣ್ಣನು ಈಗ ಸ್ಕೂಲ್ ಒಳಗ ಹೊಂಟಾರ. ಸುಂದರ್ ಅವ್ರ, ಸುಂದರ್ ಅವ್ರ, ಯಾಕೆ ಹಿಂಗ ಸುಂದ ಬಡ್ದಾರಂಗ ನಿಂತೀರಿ?
ಆ ಮಂದಾಕಿನಿಯವ್ರೆ, ನೀವಾ?
ನಾನು ಈಗ ಬಂದೆ. ಅಂದಂಗ ನೀವ್ಯಾಕಿಷ್ಟ ಟೆನ್ಷನ್ ಬೇಜಾರೊಳಗದಿರಿ?
ಆ ನನಗ ಇಲ್ಲಲ್ಲ, ಯಾವ ಟೆನ್ಷನೂ ಇಲ್ಲ.
ಸುಂದರ್ ಅವ್ರ, ಸುಳ್ಳು ಹೇಳ್ಬೇಡ್ರಿ. ಅಕ್ಕ ಅಂತ ಹೇಳಿ ನನ್ನ ಕೈಯಿಂದ ರಾಖಿ ಕಟ್ಟಿಸ್ಕೊಂಡಿರಿ, ನನ್ನ ಹತ್ರ ಸುಳ್ಳು ಹೇಳ್ತೀರಲ್ಲ?
ಆ, ಇಲ್ಲ ಇಲ್ಲ, ನಾ ಏನು ಸುಳ್ಳು ಹೇಳಿಲ್ಲ. ನಾನು ಆರಾಮಾಗೇ ಅದೇನಿ.
ಹ್ಮ್ ಸರಿ, ಹಂಗಾದ್ರ ಈ ಕಡೆ ತಿರುಗ್ರಿ. ನನ್ನ ಮುಖದಾಗ ಮುಖ ಇಟ್ಟು ಮಾತಾಡ್ರಿ. ನೀವ್ ಹೇಳ್ತಾ ಇರೋದು ಸತ್ಯ ಅಂತ.
ಗಿರ್ಜಾ ಅವ್ರ, ಖರೇನ ನನಗೆ ಯಾಕೋ ಇವತ್ತು ಮನಸ್ಸಿಗೆ ಸಮಾಧಾನ ಇಲ್ಲ. ಯಾಕಂದ್ರ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಿರುವಂಥ ಹುಡುಗಿ ಬ್ಯಾರೆದವನ ಮದ್ವೆ ಮಾಡ್ಕೊಂಡು ಹೋಗ್ಕಾಳ ಅಂದ್ರ ಯಾರಿಗೆ ತಾನೇ ನೋವಾಗೋದಿಲ್ಲ? ಎಷ್ಟೊಂದು ಕನಸು ಕಟ್ಕೊಂಡು ನಿಮಗೆ ಹೇಳಿದ್ದೆ, ನನ್ನ ಮದ್ವೆಗೆ ನಮ್ಮಕ್ಕನ ಸ್ಥಾನದಾಗ ನಿಂತು ನೀವ ಲಗ್ನ ಮಾಡೂರಿ ಅಂತ. ಆದ್ರ ಏನ್ ಮಾಡ್ಲಿ, ಅದೆಲ್ಲ ನೆರವೇರೋದಿಲ್ಲ ಅಂತ ನನಗ ಗುರ್ತಾತ.
ಸುಂದರ್ ಅವ್ರ, ಆ ಹುಡುಗಿ ಯಾರು ಅಂತ ನನ್ನ ಹತ್ರ ಒಂದ್ ಮಾತು ಹೇಳ್ರಿ. ನಾನು ಅವ್ರ ಮನೆಯವ್ರಿಗೆ ಕೈಕಾಲು ಬಿದ್ದಾದ್ರೂ ನಿಮ್ ಜೊತೆ ಮದ್ವೆ ಮಾಡಿಸ್ತೀನಿ. ವೀಕ್ಷಕರ, ನೀವು ನಿಜವಾಗ್ಲೂ ನಮಗ ಸಪೋರ್ಟ್ ಮಾಡ್ತೀರಿ ಅಂದ್ರ ದಯಮಾಡಿ ಒಂದು ಈ ವಿಡಿಯೋಕ್ಕ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ.
ಗಿರ್ಜಾ ಅವ್ರ, ನಾನು ಪ್ರೀತಿ ಮಾಡ್ತಾ ಇರೋ ಹುಡುಗಿ ದೊಡ್ಡ ಪಾರ್ಟಿ, ಆಕಿನ್ನ ಮದ್ವೆ ಮಾಡಿ ಕೊಡ್ತಾ ಇರುವಂತ ಮನೆತನ ಕೂಡ ಇವ್ರಕ್ಕಿಂತ ದೊಡ್ಡ ಪಾರ್ಟಿ. ಇದ್ರ ಮೇಲೆ ಆ ಹುಡುಗಿನ ನಾನು ಹೆಂಗ್ ಮದುವೆ ಆಗ್ಲಿ?
ಸುಂದ್ರ ಅವ್ರ, ನಿಮಗ ಆ ಹುಡುಗಿ ಇಷ್ಟ ಆದಾಳ, ಆ ಹುಡುಗಿಗೆ ನೀವ್ ಇಷ್ಟ ಇದ್ದೀರಿ ಅಂದ್ಮ್ಯಾಗ ನಡಕ ಯಾರೊಬ್ಬರದು ಮ್ಯಾಟ್ರ್ ಇಂಪಾರ್ಟೆಂಟ್ ಆಗಲ್ಲ.
ಹ್ಞೂ ಗಿರ್ಜಾ ಅವ್ರ, ಹಣದ ಬಲದ ಮುಂದೆ ನನ್ನ ಯಾವ ಲಾಜಿಕ್ಕು ಕೆಲ್ಸಕ್ಕೆ ಬರಲ್ಲ.
ಸರಿ ಸುಂದರ್ ಅವ್ರೆ, ಎನಿ ಟೈಮ್ ನಿಮ್ಗೆ ಎನಿ ಹೆಲ್ಪ್ ಬೇಕಾದ್ರೂ ನನಗೊಂದು ಮಾತು ಹೇಳ್ರಿ, ಖಂಡಿತ ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ.
ಮಂದಾಕಿನಿ, ನಿಮ್ಮ ಬಾಯಾಗ ಈ ಮಾತು ಕೇಳಿ ನನಗೆ ಯಾರೂ ಇಲ್ಲ ಅಂತ ದುಃಖ ಪಡಾಕತ್ತಿದ್ದೆ. ಆದ್ರೆ ಸ್ವಲ್ಪ ಮಟ್ಟಿಗೆ ನನ್ನ ಮನಸ್ಸಿಗೆ ಸಮಾಧಾನ ಅಂತ. ಖಂಡಿತ ಅಂತ ಪ್ರಸಂಗ ಬಂದ್ರ ಜಗತ್ನ್ಯಾಗ ನೀವ ಒಬ್ರು ನನ್ನ ಸಹಾಯಕ ಆಗವ್ರು.
ಖಂಡಿತ. ಸರಿ ಸುಂದರ್ ಅವ್ರೆ, ಇವತ್ತ ಎಲ್ಲ ಚಿಂತೆ ಬಿಡ್ರಿ, ನಡ್ರಿ ನಮ್ಮ ಕರ್ತವ್ಯನ ನಾವು ಮಾಡೋಣ.
ಹ್ಮ್ ಎಲ್ಲ ಮಂದಾಕಿನಿ, ಈ ಊರಾಗ ಪ್ರತಿಷ್ಠಿತ ವ್ಯಕ್ತಿ ಆದಂತ ನನ್ನ ದೂರ ಎಡವಿ ಹ ಈ ಭಿಕಾರಿ ಸುಂದ್ರನ ಬೆನ್ ಹತ್ತಿ ನೀನ ನಡಸ್ ನಡಸ, ಆದಷ್ಟು ಜಲ್ದಿ ನಿನ್ನ ಮಾನ ಮರ್ಯಾದಿ ಹರಾಜ್ ಹಾಕ್ಲಿಕ್ರ ಹ ನನ್ನ ಹೆಸರು ಶಂಕರಗೌಡನ ಅಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ನಿಮಗಿಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಿಮ್ ಲಕ್ಷ್ಮಕ್ಕ ಕಾಯ್ತಿರ್ತಾಳ, ಮರೀದಂಗ ಕಮೆಂಟ್ ಮಾಡ್ರಿ. ಹಂಗ ಮೊದ್ಲ ಹೇಳ್ದಂಗ ವಿಡಿಯೋಕ್ಕ ಹೈಪ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಎಷ್ಟೇ ಕಷ್ಟ ಬಂದ್ರು ಅದನ್ನ ಮೆಟ್ಟಿ ನಿಂತ ನಾನು ನಿರಪರಾಧಿ ಅಂತ ಈ ಜಗತ್ತಿಗೆ ಗೊತ್ತಾಗುವಂಗ ಮಾಡೇ ಮಾಡ್ತೀನಿ. ಮತ್ತ್ಯಾರ ಕದ ಬರ್ಸ ಕುಂತಾರ? ಯಾರು? ಅಲ್ಲ, ನೀವ್ ಯಾರಂತ ಹೇಳಿದ್ರ ಅಷ್ಟ ಕದ ತೆಗಿತೇನೆ ನಾನು.
ಗಿರ್ಜಾವ್ರ, ನಾನ್ ರೀ.
ನೀವಾ?
ಗಿರ್ಜಾವ್ರ, ನೀವ್ಯಾಕ ಇಷ್ಟು ಗಾಬರಿ ಆಗಿರಿ?
ನಾನ ಗಾಬರಿ ಏನೂ ಇಲ್ಲ. ಹೊರಗಿಂದ ಬಂದಾರ, ಇವ್ರ ತಾಯಿ ಬಂದ್ ಹೋದ ವಿಷಯ ನಾನು ಇವ್ರ ಮುಂದೆ ಹೇಳೋ ಬ್ಯಾಡೋ ಅನ್ನೋದ ಒಂಥರ ಗೊಂದಲ ಆಗೈತಿ.
ಗಿರ್ಜಾವ್ರ, ನೀವೇನೋ ಮುಚ್ಚಿಡ್ತಾ ಇದೀರಿ, ಏನನ್ನೋದು ನನ್ನ ಮುಂದ ಹೇಳ್ರಿ.
ಏನೂ ಇಲ್ಲ, ಏನೂ ಇಲ್ಲ.
ಸರಿ.
ನಿಮಗ ಹಿತ್ತಲ್ದಾಗ ಬಿಸಿನೀರ್ ಕಾಯ್ತೀನಿ, ಕೈಕಾಲ್ ಮುಖ ತೊಳ್ಕೊಂಡು ಊಟಕ್ಕ ಬರ್ರಿ.
ಸರಿ. ಏನಿದು ಅರ್ಬಿ ಗಂಟೈತಲ್ಲ? ಬೆಳಗ್ಗೆ ಹೋಗೋ ಮುಂದಾಗ ಇಲ್ಲಿ ಏನೂ ಇರ್ಲಿಲ್ಲ, ಈಗ ಒಮ್ಮಿಂದ ಮಿಕ್ಲೆ ಹೆಂಗ್ ಬಂತ? ಗಿರ್ಜಾವ್ರ,
ಹೇಳ್ರಿ, ಏನ್ ಬೇಕ?
ನನಗ ಏನು ಬೇಡ. ಈ ಗಂಟು ಎದ್ರದು? ಮುಂಜಾನೆ ಇಲ್ಲಿ ಇರ್ಲಿಲ್ಲ, ಈಗ ಈ ಗಂಟು ಇಲ್ಲಿ ಹೆಂಗ ಬಂತ?
ಆ, ಈ ಗಂಟ ಅದು ಅದು
ಗಿರ್ಜಾವ್ರ, ಅಂದಂಗ ಈ ಗಂಟ್ನ್ಯಾಗ ಏನೈತಿ?
ಆ, ಈ ಗಂಟ್ನ್ಯಾಗ ಅದು ಏನಂದ್ರ,
ಅಂದಂಗ ನಿಮ್ ಮುಖದ ಮೇಲೆ ಯಾಕೋ ನನಗ ಗಾಬರಿ ಕಾಣ್ಸಾಕ್ ಕುಂತತಿ. ನಾ ಇಲ್ದಾಗ ಮನಿಗ್ ಯಾರಾರ ಬಂದು ನಿಮಗೇನಾರ ತೊಂದ್ರಿ ಮಾಡ್ಯಾರನ?
ಇಲ್ಲ ಇಲ್ಲ, ನನಗೇನು ಯಾರು ತೊಂದರೆ ಮಾಡಿಲ್ಲ. ಆದ್ರ ಮನೆಗೆ ಯಾರು ಬಂದಿದ್ರಂದ್ರ ಅದು
ಗಿರ್ಜಾವ್ರ, ಏನ್ ಹೇಳ್ಬೇಕಂತೀರಿ? ನೇರವಾಗಿ ಹೇಳ್ರಿ, ಯಾಕಿಷ್ಟ ತಡವರ್ಸಾಕತ್ತೀರಿ?
ಆ, ಅದು ಏನಿಲ್ಲ, ಅದು ಏನಂದ್ರ ಮನೆಗೆ ನಿಮ್ಮ ತಾಯಿಯವ್ರು ಬಂದಿದ್ರು.
ಏನ, ಮನಿಗೆ ನಮ್ಮವ್ವ ಬಂದಿದ್ಲ?
ಹ್ಮ್.
ಅಲ್ಲ, ಊರಾಗ ನಾವ್ ಯಾರಿಗೂ ಒಂಚೂರು ಗೊತ್ತಾಗದಂಗ ಈ ಮನಿಗೆ ಬಂದದೀವಿ. ನಮ್ಮವ್ಗ ಇಲ್ಲಿ ಇರೋ ವಿಷಯ ಹೆಂಗ್ ಗೊತ್ತಾತು?
ನನಗೂ ಇದ ಆಶ್ಚರ್ಯ ಆತ. ಆದ್ರ ಅವರು ವೀರನ್ಗೌಡನ ಕಡೆ ಹೋಗಿ ನಮ್ ತಿರ್ಕಪ್ಪನ ಗತಿ ಹಿಂಗಾಗೈತಿ ಅಂತ ಪಾಪ ಗೋಳಾಡಿ ಹತ್ರಂತ. ಅವಾಗ ವೀರನ್ಗೌಡ ನಮ್ಮನ್ನ ಇಲ್ಲಿ ಸೇಫ್ ಆಗಿ ಇಟ್ಟಿರೋ ವಿಷಯ ಹೇಳಿಂದ ಅವರು ನಿಮ್ ಸಂಬಂಧ ಜೋಳದ ಹಿಟ್ಟು, ಚಪಾತಿ ಹಿಟ್ಟು, ರವಾ, ನಿಮ್ಗೇನೇನ್ ಇಷ್ಟನೋ ಎಲ್ಲ ಗಂಟ್ನ ಕಟ್ಕೊಂಡು ಬಂದು ಪಾಪ ಕಣ್ಣು ತುಂಬ ನೀರ್ ತುಂಬಿಕೊಂಡು ಈ ಗಂಟು ಕೊಟ್ಟು ಚಂದಗೆ ಊಟ ಮಾಡೋಣ ಅಂತ ಹೇಳಿ ಹೋದ್ರು.
ಅವ್ವ ಮನಿಗ್ ಬಂದಿದ್ಲ? ನಮ್ಮವ್ವ ನನ್ನ ಮೇಲೆ ಬಹಳ ಜೀವ. ನಾ ಅಂದ್ರ ಅಕ್ಕಿಗೆ ಪಂಚ ಪ್ರಾಣ. ನಾ ಮನಿ ಬಿಟ್ಟು ಬಂದ ಕೂಡ್ಲೆ ಅಕ್ಕಿಗೆ ಯಾಕೋ ಸಮಾಧಾನ ಅನ್ಸಿಲ್ಲ. ವೀರನ್ಗೌಡನ್ ಹೋಗಿ ಕೇಳಾಳ. ಅವನಿಗೆ ಬೇರೆ ವಿಧಿ ಇಲ್ಲ, ನಾವಿರೋ ಈ ಮನಿ ಅಡ್ರೆಸ್ ಹೇಳ್ಯಾನ. ತಾಯಿ ಕಳ್ಳು ಅಂತ ಇದಕ್ಕ ಅಂತಾರ. ನಾನು ರೊಟ್ಟಿ ಬಿಟ್ಟು ಬೇರೆ ಏನು ತಿಂತಿದ್ದಿಲ್ಲ. ಅಕ್ಕಿಗೆ ಅದು ನೆನಪಾಗಿ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಕಟ್ಕೊಂಡು ಬಂದು ಕೊಟ್ಟು ಹೋಗ್ಯಾಳ. ಗಿರ್ಜಾವ್ರ, ನಮ್ಮವ್ವ ಭಾರಿ ಸಂಪನ್ನಿ. ಸಣ್ಣಂದಿರ್ತ ಕಷ್ಟದಾಗ ಬಂದಕಿ. ಆಕಿನ್ನ ಭಾಳ ಸುಖದಿಂದ ನೋಡ್ಕೋಬೇಕಂತೇಳಿ ನನ್ನ ಒಂದು ಆಸೆ ಆಗಿತ್ತು. ಆದ್ರ ಏನ್ ಮಾಡ್ಲಿ, ನಾನು ಸಾಲಿನೂ ಕಲೀಲಿಲ್ಲ, ಏನೂ ಇಲ್ಲ. ಹೊಲ್ದಾಗ ದುಡಿಯೋದ್ ಬಿಟ್ಟು ಬೇರೆ ಇನ್ನೊಂದು ನನಗ ಕಸುಬು ಗೊತ್ತಿಲ್ಲ. ನಮ್ಮಣ್ಣ ಮಾತ್ರ ಹೊಲ್ದಾಗ ದುಡಿದು ರೂಢಿ ಇಲ್ಲ, ಹೊರಗ ಕೆಲಸ ಮಾಡಾಕತ್ತ. ಅವಂಗೂ ಒಂದು ಮದಿವಿ ಅಂತ ಮಾಡಿದ್ರು. ಮದಿವೆ ಆದಾಗಿಂದ ನಮ್ಮ ಅವ್ವನ ಅತ್ತಿ ಹಂಗ, ನಮ್ಮಪ್ಪನ ಮಾವನ ಹಂಗ ಯಾವತ್ತೂ ನಮ್ಮ ಅತ್ತಿಗಿ ಕಾಣ್ಲೇ ಇಲ್ಲ. ಪಾಪ ನಮ್ಮಣ್ಣ ಮಾಡುದರ ಏನ್ ಮಾಡ್ಬೇಕು? ಹೆಂಡತಿ ಮಾತಿಗೆ ಕಟ್ಟು ಬಿದ್ದು ಮನ್ಯಾಗ ಇನ್ನೊಂದು ಒಲಿ ಹೂಡಿದ್ರು. ಮುಂದ ಎಲ್ಲ ಮನಿ ಜವಾಬ್ದಾರಿ ನನ್ನ ತಲೆ ಮೇಲೆ ಬಿತ್ತು. ನನಗ್ ಗೊತ್ತಿರೋದು ಒಂದ ವಿದ್ಯೆ, ಅದು ಭೂಮಿ ತಾಯಿ ಸೇವೆ. ಅದನ್ನ ಮಾಡ್ಕೊಂತ ಏನೋ ನನ್ನ ತಂದೆ ತಾಯಿನ ಜೋಪಾನ್ ಮಾಡಾಕ್ ಕುಂತಿದ್ಯಾ. ಅಷ್ಟ್ರೊಳಗ ಇಷ್ಟೆಲ್ಲ ನಡೆದು ಹೋಗ್ಬಿಡ್ತು. ಈಗ ನಮ್ಮಪ್ಪ ನಮ್ಮ ಅವ್ವನ ಬಗ್ಗೆ ವಿಚಾರ ಮಾಡಿದ್ರ ಹೇಳ್ಕೊಳ್ಳಾರ್ದಷ್ಟು ದುಃಖ ಆಕೇತಿ. ಆದ್ರ ನಾ ಏನ್ ಮಾಡ್ಲಿ? ಈ ಸಮಸ್ಯೆಯೊಳಗಿಂದ ಹೆಂಗ್ ಹೊರಗ್ ಬರ್ಲಿ ಅನ್ನೋದ ನನಗ ಅರ್ಥ ಆಗ್ವಲ್ದು. ಇವತ್ತ ಕೆಲ್ಸ ಹುಡುಕೊಂಡು ಹೋದ್ರ ಎಲ್ಲೂ ಒಂದ್ ಕೆಲಸ ಸಿಗ್ಲಿಲ್ಲ. ಗಿರ್ಜಾವ್ರ, ನನಗೇನ್ ಮಾಡ್ಲಿ ಅನ್ನೋದು ಅರ್ಥ ಆಗ್ವಲ್ದು. ಅನಿರೀಕ್ಷಿತವಾಗಿ ನನ್ನ ಜೀವನದಾಗ ಬಂದಿರುವಂತ ನಿಮಗಾದ್ರೂ ಯಾಳ್ ಹೊತ್ತು ಅನ್ನ ಹಾಕ್ತೇನೋ ಇಲ್ಲೋ ಅನ್ನೋದು ಕೂಡ ನನಗ ತಿಳಿವಲ್ತು.
ಇಷ್ಟು ಚಿಕ್ಕ ವಿಷಯಕ್ಕ ನೀವ್ ಇಷ್ಟೆಲ್ಲ ಬೇಜಾರ್ ಮಾಡ್ಕೊಂಡ್ರ ಮುಂದ ಎದಿ ತಟ್ಟಿ ನಿಂತ ಎಲ್ಲರನ್ನೂ ಎದುರಿಸ್ಬೇಕಾಗಿರೋದು ನಾವ ಇಬ್ರ. ನೋಡ್ರಿ, ಯಾವ ತಪ್ಪು ಮಾಡ್ದೆ ನಾವ್ಯಾಕ ಈ ಜನರ ಬಾಯಾಗ ತುತ್ತಾಗ್ಬೇಕ? ನಾವ್ ಹೊಂಟಿರೋದು ಸರಿಯಾದ ದಾರಿನ ಐತಿ. ಇದ್ರೊಳಗ ನಡೆದ್ರ ನಮಗ ಮುಂದೊಂದು ದಿನ ಯಶಸ್ಸು ಸಿಕ್ಕ ಸಿಕ್ಕತಿ.
ಗಿರ್ಜಾವ್ರ, ನಿಮ್ಮ ಬಾಯಿ ಹರಕೆಯಿಂದ ಇದು ನಿಜ ಆಗ್ಲಿ.